SK news Kannada digital ಸುದ್ದಿವಾಹಿನಿಗೆ ಸ್ವಾಗತ.
ರಾಜ್ಯಾದ್ಯಂತ ಅಧಿಕಾರಿಗಳು, ಗುತ್ತಿಗೆದಾರರು ಆತ್ಮಹತ್ಯೆಗೆ ಕಾರಣವ್ಯಾರು? ಯಾರು ಕಾರಣ? ನಾವು ಇವತ್ತು ರಾಜ್ಯ ಸರ್ಕಾರವನ್ನು ಮತ್ತು ಕೇಂದ್ರ ಸರ್ಕಾರವನ್ನು ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ, ಒಬ್ಬ ಹೋರಾಟಗಾರನಾಗಿ ಇವತ್ತು ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರಿಗೆ ನಾವು ಒಂದು ಪ್ರಶ್ನೆ ಮಾಡ್ತಾ ಇದ್ದೀವಿ. ಸ್ವಾಮಿ, ನಿಮ್ಮ ಸರ್ಕಾರದಲ್ಲಿ ಗುತ್ತಿಗೆದಾರರಿಗೆ ಕಿರುಕುಳ ನೀಡ್ತಾ ಇದ್ದಾರಾ? ಆಯಾ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಮತ್ತು ಶಾಸಕರುಗಳು ಯಾವ ರೀತಿ ಕಿರುಕುಳ ಆಗ್ತಾ ಇದೆ? ಒಂದು ಕಡೆ ಏನು ನಿಯತ್ತಾಗಿ ಕಾನೂನು ರಕ್ಷಣೆ ಮಾಡ್ತಾ ಇದ್ದಂಥ ಪೊಲೀಸ್ ಅಧಿಕಾರಿಗಳ ಆತ್ಮಹತ್ಯೆ ಸರಣಿ ಮುಂದುವರಿತಾ ಇತ್ತು. ಈಗ ಗುತ್ತಿಗೆದಾರರ ಸರದಿಯಾಗಿದೆ. ಇವತ್ತು ಕಷ್ಟಪಟ್ಟು ಏನು ಇವತ್ತು ಬಂಡವಾಳ ಆಗಿ ಕಾಮಗಾರಿಯನ್ನು ಮುಗಿದ ನಂತರವೂ ಸಹ ಹಣ ಬಿಡುಗಡೆ ಮಾಡಲು ಏನು ಅಲ್ಲಿನ ಉಸ್ತುವಾರಿ ಸಚಿವರಿರ್ಬೋದು, ಸ್ಥಳೀಯ ಶಾಸಕರಿರ್ಬೋದು, ಅಧಿಕಾರಿಗಳಿರ್ಬೋದು, ಲಂಚ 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 ಪರ್ಸೆಂಟೇಜ್ ಕೊಟ್ಟು ಅವರು ಎಲ್ಲಿ ಸ್ವಾಮಿ ಅವರು ಬದುಕೋದು? ಅವರ ಕುಟುಂಬಗಳಿಗೆ ಆಶ್ರಯ ಯಾರು ಸ್ವಾಮಿ? ಇವತ್ತು ಕಲಬುರಗಿಯಲ್ಲಿ ಆಗಿರುವಂಥ ಆತ್ಮಹತ್ಯೆ, ಅದಕ್ಕೆ ಯಾರು ಹೊಣೆ? ಈ ಹಿಂದೆ ಇದ್ದ BJP ಸರ್ಕಾರದ ಮೇಲೂ ಸಹ ಕಮಿಷನ್ ಹಾವಳಿ ಇತ್ತು. ಯಾಕಂದರೆ ನೀವು ದಿವಂಗತ ಕೆಂಪಣ್ಣನವರು ಆರೋಪ ಮಾಡಿದರು. ಆ ಆರೋಪ ಮಾಡಿದ ಹಿನ್ನೆಲೆ ಅವ್ರು ಜೈಲು ಕೂಡ ಹೋಗ್ಬಿಟ್ಟು ಬಂದರು. ಅಲ್ಲ ಸ್ವಾಮಿ, ನಾವು ಕಣ್ಣಾರ ನೋಡ್ತಾ ಇದ್ದೀವಿ. ಇವತ್ತು ನಮ್ಮ ಕೋಲಾರ ಜಿಲ್ಲೆಯನ್ನು ಅದಕ್ಕೇನು ಹೊರತುಪಡಿಸಿಲ್ಲ. ಇವತ್ತು ಅಬಕಾರಿ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಬರಬೇಕಾದ್ರೆ ಕೋಟಿ ರೂಪಾಯಿ ಕೊಡಬೇಕು. ಇಲ್ಲಿನ DC ಅವ್ರು ಬರಬೇಕಾದ್ರೆ ಕೋಟಿ ರೂಪಾಯಿ ಕೊಡಬೇಕು. ಆ CEO ಹುದ್ದೆ ಹಂಗೆ ಖಾಲಿ ಇದೆ. ಜಿಲ್ಲಾಸ್ಪತ್ರೆ ಇಲ್ಲ, ಜಿಲ್ಲಾ ಶಸ್ತ್ರಚಿಕಿತ್ಸೆ ಹುದ್ದೆ ಖಾಲಿ ಇದೆ. ಅದಕ್ಕೂ 50 ಲಕ್ಷ ಕೋಟಿ ಕೊಟ್ಟು ನಿಮ್ಗೆ ಲಂಚ ಕೊಟ್ಟು ಇಲ್ಲಿ ಬಂದು ಅಲ್ಲಿ ಜನಸಾಮಾನ್ಯರ ಕೆಲಸ ಯಾರು ಸ್ವಾಮಿ ಮಾಡ್ತಾ ಇದ್ದಾರೆ? ಯಾವ ಅಧಿಕಾರಿ ಮಾಡೋಕ್ಕಾಗಿದೆ ಪ್ರಾಮಾಣಿಕವಾಗಿ? ನಾವು ಸ್ವಾಮಿ ಸೂಜಿ ಕುಚ್ಕೊಂಡಿದೆ ಅಂದರೆ ಡಾಕ್ಟ್ರು 100 ರೂಪಾಯಿ ಬಿಲ್ ಮಾಡ್ತಾರೆ ಅಂದರೆ ನಿಮ್ಮಂಥ ಸರ್ಕಾರಗಳ ಭ್ರಷ್ಟಾಚಾರತೆ ಮತ್ತು ಶಾಸಕರು ಸಚಿವರ ಒಂದು ಲಂಚ ಭಾಗಕ್ಕೆ ಇವತ್ತು ಬಡ ರೈತ ಕೂಲಿ ಕಾರ್ಮಿಕರು ಮತದಾರರು ಬಲಿಯಾಗಬೇಕಾ? ಇವತ್ತು ರಾಜ್ಯಾದ್ಯಂತ ನಡೀತಿರುವ ಆತ್ಮಹತ್ಯೆಗಳ ಒಂದು ಹಿನ್ನೆಲೆ ಏನು? ಅದನ್ನು ತನಿಖೆ ಮಾಡಲು ಯೋಗ್ಯತೆ ಇಲ್ವಾ? ನಾವು CID ಕೊಡ್ತೀವಿ, CBI ಕೊಡ್ತೀವಿ, ಮೃತ ಕುಟುಂಬಗಳಿಗೆ ಸರ್ಕಾರಿ ನೌಕರಿ ಕೊಡ್ತೀವಿ, ಅವರ ಕುಟುಂಬಕ್ಕೆ 25 ಲಕ್ಷ ರೂಪಾಯಿ ಪರಿಹಾರ ಕೊಡ್ತೀರಿ. ಅಲ್ಲ ಸ್ವಾಮಿ, ನೀವು ಪರಿಹಾರ ಕೊಡೋದಲ್ಲ, ಎಷ್ಟು ಜನ ಆತ್ಮಹತ್ಯೆ ಮಾಡಿಕೊಂಡ್ರೆ ನೀವು ಪರಿಹಾರ ಕೊಡ್ತೀರಿ? ಇದಕ್ಕೆ ಶಾಶ್ವತ ಪರಿಹಾರನೇ ಇಲ್ವಾ? ನಾವು ಪ್ರಶ್ನೆ ಬರ್ತಾರೆ, ಹೇಳ್ಬೇಕು, ನೀವು ಬಹಿರಂಗವಾಗಿ ಹೇಳಬೇಕು. ಏನು ಚುನಾವಣೆ ಬರ್ತದೆ, ಗೆಲ್ತೀರಾ, ಹೋಗ್ತೀರಾ, ನಿಮ್ಮ ಮೂರು ಪಕ್ಷಗಳು ಹಗ್ಗ ಜಗ್ಗಾಟ ಆಡ್ಕೊಂಡೇ ಇರ್ತೀರಾ. ಇನ್ನು ಈ ಅಧಿಕಾರಿಗಳು ಸ್ವಾಮಿ, ನಾವು ಕೋಲಾರಕ್ಕೆ ಬರಬೇಕಂದ್ರೂ ದುಡ್ಡು ಕೊಡಬೇಕು, ಕೋಲಾರಿಂದ ಬೆಂಗಳೂರಿಗೆ ಬರಬೇಕು ದುಡ್ಡು ಕೊಡಬೇಕು. ತುಮಕೂರು ಯಾವ ರೀತಿ ಇದೆ ಅಂದರೆ ಬರೀ 1 ಲಕ್ಷದಿಂದ 5 ಕೋಟಿವರೆಗೂ ನಡೀತಾ ಇದೆ ಈ ವರ್ಗಾವಣೆ ದಂಧೆ. ಇನ್ನು ಗುತ್ತಿಗೆದಾರರು PWDನೇ ಇರ್ಬೋದು, ಬೇರೆ ಕಾಂಟ್ರಾಕ್ಟ್ಗಳಿರ್ಬೋದು, ಪಾಪ ಕಷ್ಟಪಟ್ಟು ಒಂದು ರಸ್ತೆ ಮಾಡಿದ್ದೀನಂದರೆ ಬಿಲೋ ಅಮೌಂಟ್ ಅಂತೇಳಿ 40% ಹೋಗ್ತಾರೆ. ಇನ್ನು 60%ಅಲ್ಲಿ 10% ಮೇಲಧಿಕಾರಿಗಳಿಂದ ಉಸ್ತುವಾರಿ ಅವರು ಇವರು ಅಂತೇಳಿ ಹೋಗ್ತದೆ. ಇನ್ನಿರೋ 40%ಲ್ಲೇ ಇನ್ನು ಉಪಗುತ್ತಿಗೆ ಕೊಟ್ಟರೆ ಅದನ್ನು 10% ಹೋಗ್ತದೆ. ಇನ್ನು 30%ಅಲ್ಲಿ ಕೂಲಿ ನಾಲಿ ಮಾಡಿ ತಾಕ್ತಾರೆ. ಆ ಒಂದು ರಸ್ತೆ ಮಾಡುವಾಗ ಅಧಿಕಾರಿಗಳನ್ನು ವರ್ಗಾವಣೆ ಆದರೆ, ಹಿಂದೆ ಇದೆ ಅಧಿಕಾರಿಗಳು ನನಗೆ ಗೊತ್ತಿಲ್ಲ ರೀ, ನೀವು ಕ್ವಾಲಿಟಿ ಮಾಡ್ತಾ ಇಲ್ಲ, ಇದಂತ ಮಾಡ್ತಾ ಇಲ್ಲ ಅಂತೇಳಿ ಮತ್ತೆ 2% 3% ಕೇಳ್ತಾರೆ. ಒಟ್ಟಾರೆಯಾಗಿ ಕರ್ನಾಟಕದ ರಾಜಕಾರಣ ಯಾವ ರೀತಿ ಇದೆ ಅಂದರೆ, ಅಧಿಕಾರಿ ವರ್ಗದವರು, ಗುತ್ತಿಗೆದಾರರು ಯಾರೇ ಮಾಡಲಿ ಅವರಿಗೆ ಕಮಿಷನ್ ಕೊಡಬೇಕು. ಕಮಿಷನ್ ಕೊಡದೆ ಆಗದೆ ಇರೋರಂತ ಖಾಸಗಿ ಸಾಲ ಮಾಡಿ ಕಾಮಗಾರಿ ಮಾಡಿದ ತಪ್ಪಿಗೆ ಇವತ್ತು ಆತ್ಮಹತ್ಯೆ ಮಾಡಿಕೊಂಡು ಆ ಒಂದು ಕುಟುಂಬವನ್ನು ಬೀದಿಗೆ ತಳ್ಳುವಂತಹ ನಿರಂತರವಾದ ದಂಧೆ ನಡೀತಾ ಇದೆ. ಇದಕ್ಕೋಸ್ಕರ ಕಡಿವಾಣ ಹಾಕಬೇಕು. ಈ ಕೂಡಲೇ ಮಾನ್ಯ ರಾಜ್ಯಪಾಲರನ್ನು ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಸ್ವಾಮಿ, ನಿಮಗೆ ಕೈ ಮುಗಿದು ಕೇಳ್ತಾ ಇದ್ದೀವಿ ಮಾನ್ಯ ರಾಜ್ಯಪಾಲರೇ, ರಾಜ್ಯದಲ್ಲಿ ನಡೆಯುತ್ತಿರುವ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರ ಸರಣಿ ಆತ್ಮಹತ್ಯೆಗೆ ಕಡಿವಾಣ ಹಾಕಬೇಕಾದ್ರೆ ನೀವು ಹೈಕೋರ್ಟ್ ನಿವೃತ್ತ ನ್ಯಾಯಾಧೀಶರ ಒಂದು ನಿಯೋಗವನ್ನು ವಿಶೇಷ ತಂಡ ರಚನೆ ಮಾಡಿ ಈ ಭ್ರಷ್ಟಾಚಾರದಕ್ಕೆ ವರ್ಗಾವಣೆ ದಂಡೆಗೆ ಕಡಿವಾಣ ಹಾಕದೇ ಇದ್ದರೆ ಮುಂದಿನ ದಿನಗಳಲ್ಲಿ ಸಂಬಂಧಪಟ್ಟು ಯಾವ ರೀತಿ ಹೋಗ್ತಾರೆ ನಾವು ಹೇಳೋಕ್ಕಾಗಲ್ಲ. ಖಂಡಿತವಾಗ್ಲೂ ಹೇಳ್ತೇನೆ, ಈ ಒಂದು ಪ್ರಾಮಾಣಿಕ ಅಧಿಕಾರಿಗಳು ಗುತ್ತಿಗೆದಾರರ ಒಂದು ಆತ್ಮಹತ್ಯೆ ಸರಣಿಗೆ ಕಡಿವಾಣ ಹಾಕಬೇಕು ಮತ್ತು ಗುತ್ತಿಗೆದಾರರಿಗೆ ಬಾಕಿ ಇರುವ ಸರ್ಕಾರದ ಹಣವನ್ನು ಈ ಕೂಡಲೇ ಬಿಡುಗಡೆ ಮಾಡಬೇಕು. ಕಲಬುರಗಿಯಲ್ಲಿ ಏನು ರೈಲಿಗೆ ಸಿಕ್ಕಿ ಸತ್ತಿರುವಂತಹ ಆ ಕುಟುಂಬಕ್ಕೆ 1 ಕೋಟಿ ಪರಿಹಾರ ನೀಡುವ ಜೊತೆಗೆ ಅವರಿಗೆ ಸರ್ಕಾರಿ ನೌಕರಿಯನ್ನು ನೀಡುವ ಮುಖಾಂತರ ಮುಂದೆ ರಾಜ್ಯದಲ್ಲಿ ಈ ರೀತಿ ಆತ್ಮಹತ್ಯೆಗಳು ಆಗದಂತೆ ಎಚ್ಚರ ವಹಿಸಬೇಕಂತೇಳಿ ಮನವಿಯನ್ನು ಮಾಡ್ತಾಯಿದ್ದೀವಿ.